ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಗುಡ್ಡೆಕೊಪ್ಪ ರಾಘವೇಂದ್ರಾಚಾರ್ಯ, ತೀರ್ಥಹಳ್ಳಿ ತಾಲೂಕು ಯಕ್ಷಕಲಾ ಬಳಗದ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ನಮ್ಮ ಯಕ್ಷಗಾನ ಕ್ಷೇತ್ರದಲ್ಲಿ ಯಕ್ಷಗಾನದಲ್ಲಿ ಸಾಹಿತ್ಯ ಚತುರರು ಎನಿಸ್ಕೊಂಡಿರ್ತಕ್ಕಂಥ, ಯುವಕರ ಕಣ್ಮಣಿಯಾಗಿರ್ತಕ್ಕಂಥ, ಯಕ್ಷಗಾನ ನೋಡದಿದ್ದರು ಒಂದ್ಸಲಿ ನೋಡಿದ್ರೆ ಯಕ್ಷಗಾನ ಪುನಃ ಪುನಃ ನೋಡಬೇಕು ಅನ್ನೋ ಒಂದು ಹವ್ಯಾಸವನ್ನ ತೋರಿಸ್ಕೊಟ್ಟಿರ್ತಕ್ಕಂಥ ಯುವ ಕಲಾವಿದರಾಗಿರ್ತಕ್ಕಂಥ ಪ್ರಕಾಶ್ ಕಿರಾಡಿ ಅವರು. ಆ ಪ್ರಕಾಶ್ ಕಿರಾಡಿ ಅವರು ಸತತ ಮೂರು ವರ್ಷಗಳಿಂದ ಒಂದು ಯಕ್ಷನಕ್ಷತ್ರ ಟ್ರಸ್ಟ್ ಮೂಲಕವಾಗಿ ಒಂದು ನಮ್ಮೆಲ್ಲರ ಒಂದು ಪುಣ್ಯಕ್ಷೇತ್ರ, ನಮ್ಮ ಮಲೆನಾಡಿಗರು ಬಹಳಷ್ಟು ಮಂದಿ ಹೋಗ್ತಕ್ಕಂಥ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಮಂದಾರ್ತಿಯ ದುರ್ಗಾ ಪರಮೇಶ್ವರಿ ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಯಕ್ಷಗಾನದ ಜಾತ್ರೆ ನಡೆಯುತ್ತೆ. ಯಕ್ಷಗಾನ ಜಾತ್ರೆ ಅಂದರೆ ಜಾತ್ರೆಗೆ ಹೋಗ್ತೀವಿ ನಾವು. ಮೊನ್ನೆ ನಾಗಮಂಡಲಕ್ಕೆ ಹೋದೋ, ಬೇರೆ ಬೇರೆ ಮೊನ್ನೆ ಅದಕ್ಕಿಂತ ಹಿಂದೆ ಭಜನಾ ಕಾರ್ಯಕ್ರಮಗಳಿಗೆ ಹೋದೋ. ಅದೇ ರೀತಿಯಲ್ಲಿ ಯಕ್ಷಗಾನದ ಅನೇಕ ಕಲಾವಿದರುಗಳ, ಕಲಾ ಪೋಷಕರ, ಕಲಾ ಸಂಘಟಕರ, ಕಲಾಭಿಮಾನಿಗಳ ಒಂದು ಸಮಾಗಮ ನೋಡಿ ಅವತ್ತು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ನಾನು ಒಂದು ವರ್ಷ ಅದನ್ನು ನೋಡೋದಕ್ಕೋಸ್ಕರ ಹೋದೆ, ಆ ರೀತಿ ಪ್ರಚಾರ ಇತ್ತು. ಎರಡನೇ ವರ್ಷ ಅವರ ಒಂದು ಸಂಸ್ಥೆ ಜೊತೆಗೆ ಬೆಳಗ್ಗೆಯಿಂದ ನಾನು ಸ್ವಯಂ ಸೇವಕರಾಗಿ ನಾನು ಅಲ್ಲೇ ಕೂಡ ಅವ್ರ ಜೊತೆ ಕಲಾವಿದರು ಕೂಡ ಜೊತೆಗಿದ್ದೆ. ಈ ವರ್ಷನೂ ಕೂಡ ಈ ಭಾಗದ ಒಂದು ಒಂದು ಸ್ವಲ್ಪ ಜವಾಬ್ದಾರಿಯನ್ನು ನಮ್ಗೆ ಕೊಟ್ಟರು ಅವರು, ನಮ್ಮ ಟ್ರಸ್ಟ್ನವರು. ಹಾಗಾಗಿ ನಾವೆಲ್ಲ ನೋಡಲೇಬೇಕಾಗಿರ್ತಕ್ಕಂಥದ್ದು. ಯಾಕೆಂದರೆ ಅನುಜರ ಮತ್ತು ಅಗ್ರಜರ ಕಲಾವಿದರ ಸಮಾಗಮ ಅತ್ಯಂತ ಕಿರಿಯ ವಯಸ್ಸಿನ ಮಕ್ಕಳಿನಿಂದ ಪ್ರಾರಂಭಗೊಂಡು ಹಿರಿಯ ಯಕ್ಷಗಾನಗಳ ಜೊತೆಗೆ ಒಂದು ಯಕ್ಷಗಾನ ಕಾರ್ಯಕ್ರಮ ನಡೆಯುತ್ತೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ಅನೇಕ ಶ್ರೀಮಂತಿಕೆ ಇರೋರು ಬರ್ತಾರೆ, ಹೃದಯ ಶ್ರೀಮಂತಿಕೆ ಇರತಕ್ಕಂಥ ಅನೇಕ ಗೌರವಾನ್ವಿತ ಗಣ್ಯರು ಬರ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನಾನು ಮಲೆನಾಡು ಭಾಗದವನಾಗಿದ್ದರಿಂದ ಮಲೆನಾಡು ನಮ್ಮ ತೀರ್ಥಹಳ್ಳಿಯ ಕ್ಷೇತ್ರದ ಜನಪ್ರಿಯರಾಗಿರ್ತಕ್ಕಂಥ ರಾಜಕೀಯದ ರಾಜಾದಿರಾಜರುಗಳು ವಿರಾಜಿಸಿ ಆದರ್ಶ ರಾಜಕಾರಣಿಯಾಗಿ ಬಿಂಬಿತರಾಗಿ ರಾಜಕೀಯದ ಜ್ಞಾನದ ಜ್ಞಾನಾಧಿಪತಿಗಳು ಎನಿಸ್ಕೊಂಡಿರ್ತಕ್ಕಂಥ ಆರಗ ಜ್ಞಾನೇಂದ್ರ ಅವರನ್ನ ಇವತ್ತು ಕರಾವಳಿ ಭಾಗದವರು ಅವರನ್ನ ಅಧ್ಯಕ್ಷತೆಯನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆರಗ ಜ್ಞಾನೇಂದ್ರ ಅವರು ವಹಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದ್ರ ಮೂಲಕವಾಗಿ ಅತ್ಯಂತ ನಮಗೆ ಪ್ರಾತಃ ಕಾಲದಿಂದ ಸಂಜೆವರೆಗೂ ಕೂಡ ಎಲ್ಲೂ ಕೂಡ ನಮಗೆ ಅತ್ಯಂತ ಖುಷಿ ಕೊಡ್ತಕ್ಕಂಥ ಕಾರ್ಯಕ್ರಮ. ಪ್ರಕಾಶ್ ಕಿರಾಡಿ ಅವರ ದೊಡ್ಡ ಒಂದು ಸ ಈ ಎಲ್ಲ ಒಗ್ಗೂಡಿಸುವಂಥ ಕಲಾವಿದರನ್ನ, ಕಲಾ ಸಂಘ ಒಗ್ಗೂಡಿಸುವಂಥ ಬಹಳ ದೊಡ್ಡ ಯಕ್ಷ ಜಾತ್ರೆ ಇವತ್ತು ಮಂದಾರ್ತಿನಲ್ಲಿ ನಡೆಯುತ್ತೆ. ದಿನಾಂಕ ಹದಿನೇಳನೇ ತಾರೀಕು ಭಾನುವಾರ ದಿನ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ದುರ್ಗಾ ಸನ್ನಿಧಿ, ಶೇಡಿಕೊಡ್ಲು. ಎಲ್ಲರಿಗೂ ನಮಸ್ಕಾರ.